ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಭೂಮಿ ಅಡುಗೆ ಮನೆಯಲ್ಲಿ ಅಜಿತ್ಗೆ ಟೀ ಬೇಕು ಅಂತ ಹೇಳಿ ಮಾಡ್ತಾ ಇರ್ತಾಳೆ. ಹಾಗೆ ಅಜಿತ್, ಸತ್ಯ ಹಾಗೆ ಸಂಗೀತ ಎಲ್ಲರೂ ಕೂಡ ಅಲ್ಲೇ ನಿಂತ್ಕೊಂಡಿರ್ಬೇಕಾದ್ರೆ ಅಜ್ಜಿ ಮತ್ತು ಅಂಜನಾ ದೇವಿಯನ್ನೇ ಎಲ್ಲರೂ ಕೂಡ ಓಡಿ ಬರ್ತಾರೆ. ಆವಾಗ ಅಜ್ಜಿ ಭೂಮಿಗೆ ಹೇಳ್ತಾಳೆ, ಏ ಯಾರು ನಿನಗೆ ಅಡುಗೆ ಮನೆಗೆ ಬರಲಿಕ್ಕೆ ಹೇಳಿದ್ದು? ಇದು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನೆಲೆಸುವ ಜಾಗ. ಇಂಥ ಜಾಗದಲ್ಲಿ ನಿನ್ನಂಥವಳು ಇಲ್ಲಿ, ನಿನ್ನಂಥಳ ಗಾಳಿ ಇಲ್ಲಿ ಬೀಸಿದ್ರು ಸಹಿತ ಈ ಜಾಗ ಮಲಿನ ಆಗುತ್ತೆ. ಹಾಗಾಗಿ ನೀನು ಈ ಕೂಡಲೇ ಹೊರಗಡೆ ಹೋಗಲೇಬೇಕು. ಇನ್ನೇನಾದರೂ ಅಡುಗೆ ಮನೆಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನೀನು ಮಾಡಿದ ಅಡುಗೆ ಟೀ ಎಲ್ಲ ಕುಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀಯಾ? ನಿನಗಂಟಿದ ರೋಗ ನಮಗೂ ಕೂಡ ಶಾಪ ತಟ್ಟುತ್ತೆ ಅಂತ ಹೇಳಿ ಅಜ್ಜಿ ಬಾಯಿಗೆ ಬಂದಾಗ ಬೈತಾರೆ. ಆವಾಗ ಭೂಮಿ ತುಂಬಾ ಅಳ್ತಾಳೆ. ಆವಾಗ ಅಜಿತ್ಗೆ ಕೋಪ ಬಂದು ಹೇಳ್ತಾನೆ, ಅಜ್ಜಿ ಇನ್ನು ಒಂದು ಮಾತು ನನ್ನ ಹೆಂಡತಿ ಬಗ್ಗೆ ಮಾತಾಡಿದರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನನ್ನ ಹೆಂಡತಿ ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಅದೆಲ್ಲ ನಿಮಗೆ ಗೊತ್ತಾಗಬೇಕಿಲ್ಲ. ಇವಾಗ ಏನು ಹೇಳಿದ್ರಿ ನೀವು? ಅಡುಗೆ ಮನೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನಿಲ್ಲಿಸುವ ಜಾಗ ಅಂತೇಳಿ ಅಲ್ವಾ? ಹೌದು, ಇದು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನಿಲ್ಲಿಸುವ ಜಾಗನೇ. ಇಲ್ಲಿ ಒಳ್ಳೆಯವರು ಮಾತ್ರ ಬರಬೇಕು. ಈ ಮನೆಯಲ್ಲಿ ಈ ಜಾಗಕ್ಕೆ ನನ್ನ ಹೆಂಡತಿ ಭೂಮಿ ಅಂತವ್ರಿಗೆ ಹಾಗೆ ನನ್ನ ಅಮ್ಮ ಸಂಗೀತ ಅಮ್ಮ ಅನ್ನೋಂಥವರಿಗೆ ಮಾತ್ರ ಇಲ್ಲಿ ಜಾಗ ಇದೆ. ಇಲ್ಲಿ ಕೆಟ್ಟ ಕೆಟ್ಟ ಮನಸ್ಸಿದ್ದವರಿಗೆ, ಸ್ವಾರ್ಥಿಗಳಿಗೆ ಇಲ್ಲಿ ಜಾಗ ಇರುವುದಿಲ್ಲ. ಯಾಕಂದರೆ ಅನ್ನಪೂರ್ಣೇಶ್ವರಿ ನಿಂತಿರುವ ಜಾಗ ಅಲ್ವಾ? ಆದರೂ ಕೂಡ ನೀವೆಲ್ಲರೂ ಕೂಡ ಇಲ್ಲಿಗೆ ಯಾಕೆ ಬಂದರೆ ಅಂತ ಹೇಳಿ ಅಜಿತ್ ಆ ಅಜ್ಜಿನ ಪ್ರಶ್ನೆ ಮಾಡ್ತಾರೆ. ಆವಾಗ ಅಜಿತ್ ಅಪ್ಪ ಹೇಳ್ತಾರೆ, ಅಜಿತ್ ಏನೋ ಮಾತಾಡ್ತಿದ್ದೀಯ ನೀನು? ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತ ಹೇಳಿ ನಿನಗೂ ಕೂಡ ಇವಾಗ ಗೊತ್ತಿಲ್ಲ ಅಲ್ವಾ? ನೀನು ಕೂಡ ಇವಳನ್ನು ಮದುವೆ ಆದಮೇಲೆ ಎಲ್ಲನೂ ಕೂಡ ಮರೆತುಬಿಟ್ಟಿದ್ದೀಯ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಪ್ಪ ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದರೆ ಗೊತ್ತಲ್ವ ನಿಮಗೆ ನನ್ನ ಬಗ್ಗೆ? ನನ್ನ ಹೆಂಡತಿ ವಿಷಯ ಬಂದಾಗ ನಾನು ಯಾರು ಎದುರುಗಡೆ ಮಾತಾಡಿದರೂ ಸಹಿತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನು ಬೇಕಿದ್ದರೂ ಮಾಡ್ತೀನಿ ಅಂತ ಹೇಳಿದಾಗ ಅಪ್ಪ ಹೇಳ್ತಾರೆ, ಅಂದರೆ ನಿನಗೆ ನಿನ್ನ ಹೆಂಡತಿ ಬಂದಮೇಲೆ ನಾವು ಯಾರೂ ಬೇಡ ಅಲ್ವಾ? ಇವಾಗ ನಿನಗೆ ನಿನ್ನ ಹೆಂಡತಿ ಮಾತ್ರ ಕಣ್ಣಿಗೆ ಕಾಣಿಸೋದಾ, ನಾವ್ಯಾರು ಕಾಣಿಸೋದೇ ಇಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾರೆ, ಇಷ್ಟು ದಿನ ನೀವೆಲ್ಲರೂ ಕಾಣಿಸಿದ್ದಕ್ಕೆ ನಾನು ಇದೇ ಮನೆಯಲ್ಲಿ ಇದ್ದೀನಿ, ಇನ್ಮೇಲೆ ನೀವು ಇದೇ ಥರ ಮಾತಾಡ್ತಾ ಇದ್ದರೆ ನೀವ್ಯಾರೂ ನನಗೆ ಕಾಣಿಸೋದಿಲ್ಲ, ನಾನು ಈ ಮನೆಯಲ್ಲಿ ಈ ಮನೆ ಬಿಟ್ಟು ಹೋಗಬೇಕಾಗುತ್ತೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಮನೆ ಬಿಟ್ಟು ಹೋಗೋದು ನಿಜನೇ, ಆದರೆ ನೀನಲ್ಲ. ಇನ್ನು ಒಂದು ವಾರ ನೀನು ಟೈಮ್ ತಗೊಂಡಿದ್ದೆ ಅಲ್ವಾ, ಆ ಒಂದು ವಾರದೊಳಗೆ ಇವಳು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಆಗದೇ ಇದ್ದರೆ ಇವಳು ಮನೆ ಬಿಟ್ಟು ಹೋಗಬೇಕಾಗುತ್ತೆ, ಅದು ಕೂಡ ನೀನೇ ಇವಳನ್ನು ಆಚೆ ಆಗಬೇಕಾಗುತ್ತೆ, ನೆನಪಿದೆ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೆನಪಿದೆ ಅಜ್ಜಿ, ನನಗೆ ಎಲ್ಲವೂ ಕೂಡ ನೆನಪಿದೆ. ನರಿ ಏನೋ ಮಾಡ್ತಿದೆ ಅಂತ ಹೇಳಿದರೆ ಸಿಂಹ ಸುಮ್ಮನೆ ಕೂತ್ಕೊಂಡಿದೆ ಅಂತ ಅಲ್ಲ, ಸಿಂಹ ರಾಜತಂತ್ರಕ್ಕೆ ಅದು ಸೇಫ್ಟಿಗೆ ಇನ್ನೇನು ಹೆಜ್ಜೆ ಹಾಕಲಿಕ್ಕೆ ರೆಡಿ ಆಗ್ತಿದೆ, ಅದು ಯಾರಿಗೂ ಕಾಣಿಸ್ತಾ ಇಲ್ಲ ಅಂತ ಅಷ್ಟೇ ಅರ್ಥ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅದೇನೋ ಗೊತ್ತಿಲ್ಲ, ನೀನು ಏನು ಬೇಕಿದ್ರೂ ಮಾಡ್ಕೊ, ಆದರೆ ಇವಾಗ ಈ ಕುಲಗೆಟ್ಟವಳು ಮಾನಗೆಟ್ಟವಳು ಈಗ ಅಡುಗೆ ಮನೆ ಒಳಗಡೆ ಬರಬಾರ್ದು ಅಷ್ಟೇ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಓಕೆ ಬಿಡಿ ಅಜ್ಜಿ, ನನಗೂ ಕೂಡ ಅದೇ ಬೇಕಾಗಿರೋದು. ನಿಮ್ಮ ಸೇವೆ ಎಲ್ಲ ಮಾಡ್ತಾ ನನ್ನ ಹೆಂಡತಿ ನನ್ನನ್ನೇ ಮರ್ತೋಗಿದ್ದಾಳೆ. ಎಷ್ಟೊತ್ತಿಗೂ ಮನೆ ಮನೆ ಕೆಲಸ ಅಂತ ಹೇಳಿ ಅದರಲ್ಲೇ ಬ್ಯುಸಿಯಾಗಿರ್ತಾಳೆ, ಎಷ್ಟೊತ್ತಿಗೂ ಕಿಚನ್ನಲ್ಲೇ ಇರ್ತಾಳೆ. ಇವಾಗ ನೀವು ಅಡುಗೆ ಮಾಡೋದು ಬೇಡ ಅಂತ ಹೇಳಿದ್ರಿ ಅಲ್ವಾ, ನನಗಂತೂ ತುಂಬಾ ಖುಷಿಯಾಗಿದೆ. 24 ಗಂಟೆನೂ ನನ್ನ ಹೆಂಡತಿ ನನ್ನ ಜೊತೆನೇ ಇರ್ತಾಳೆ. ಒಂದು ಕೆಲಸ ಮಾಡಿ, ನೀವು ಅಡುಗೆ ಮಾಡಲಿಕ್ಕೆ ಯಾರನ್ನು ನೇಮಕ ಮಾಡ್ಕೊಳ್ತೀರಾ ಅಜ್ಜಿ? ಇವಾಗಲೇ ಅಡುಗೆ ಮಾಡಲಿಕ್ಕೆ ಯಾರನ್ನಾದರೂ ನೇಮಕ ಮಾಡ್ಕೊಳ್ಳಿ, ಇನ್ಮೇಲೆ ನನ್ನ ಹೆಂಡತಿ ಅಡುಗೆ ಮನೆ ಕಡೆಯೂ ಬರುವುದಿಲ್ಲ ಅಂತ ಹೇಳಿದಾಗ ಅಂಜನಾಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಂತರ ಅಜ್ಜಿ ಹೇಳ್ತಾರೆ, ಅಡುಗೆ ಕೆಲಸಕ್ಕೆ ಮಾಡ್ಕೊಳ್ಳಿಕ್ಕೆ ನಮಗೆ ಮನೆಯಲ್ಲಿ ಜನ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀಯಾ? ಇವಳು ಬರೋದಕ್ಕಿಂತ ಮುಂಚೆ ನಾವ್ಯಾರು ಊಟನೇ ಮಾಡಿಲ್ವಾ, ತಿಂಡಿನೇ ತಿನ್ನಿಲ್ವಾ? ಇವಳು ಬಂದ ಮೇಲೆ ಇವಳು ಅಡುಗೆ ಮನೆಗೆ ನಾನೇ ಮಾಡ್ತೀನಿ ಅಂತ ಹೇಳಿ ಮುಂದೆ ಹೋಗಿದ್ದಾಳೆ ಅಷ್ಟೇ. ಅದು ಕೂಡ ಇವಳು ಕ್ಯಾರೆಕ್ಟ್ರ್ ಈ ಥರದ್ದಂತ ಗೊತ್ತಿದ್ದರೆ ನಾವು ಅದಕ್ಕೂ ಕೂಡ ಇಷ್ಟು ದಿನ ಅವಕಾಶನೇ ಮಾಡಿಕೊಡ್ತಾ ಇಲ್ಲ. ಇವಳು ಕೊಚ್ಚೆಯಲ್ಲಿ ಬೆಳೆದವಳು, ಕೊಚ್ಚೆ ಥರನೇ ಇವಳು ಬುದ್ಧಿ ಬಂದಿರುತ್ತೆ ಅಲ್ವಾ ಅಂತ ಹೇಳಿದಾಗ ಅಜಿತ್ಗೆ ಕೋಪ ಬಂದು ಹೇಳ್ತಾನೆ, ಕೊಚ್ಚೆ ಅಂತ ಮಾತ್ರಕ್ಕೆ ಅದು ಮಲಿನತೆ ಅಂತ ಯಾಕೆ ಅಂದ್ಕೊಳ್ತೀರಾ ಅಜ್ಜಿ? ಕೊಚ್ಚೆಯಲ್ಲಿ ಸೂರ್ಯನ ಕಿರಣಗಳು ಕೊಚ್ಚೆಗೂ ಕೂಡ ಬೀಳುತ್ತೆ, ಆದರೆ ಸೂರ್ಯನ ಕಿರಣಗಳು ಆ ಜಾಗಕ್ಕೆ ಬಿದ್ದ ಮಾತ್ರಕ್ಕೆ ಅದು ಕೊಳಕಾಗುವುದಿಲ್ಲ. ಅದೇ ರೀತಿ ಭೂಮಿ ಕೂಡ ಸೂರ್ಯನ ಕಿರಣದಂತೆ ಅವಳು ಯಾವ ಜಾಗಕ್ಕೆ ಹೋದರೂ ಸಹಿತ ಅವಳು ಅವಳಾಗಿಯೇ ಇರ್ತಾಳೆ, ಯಾವುದೇ ಕಾರಣಕ್ಕೂ ಆ ಜಾಗದಂತೆ ಅವಳು ಕೊಳಕಾಗುವುದಿಲ್ಲ. ಅವಳೇನು ತಪ್ಪಾಗಿ ಆ ಜಾಗಕ್ಕೆ ಹೋಗಿದ್ದಾಳೆ, ನೀವು ಯಾರಾದರೂ ಅವಳು ಆ ಜಾಗಕ್ಕೆ ಯಾಕೆ ಹೋಗಿದ್ದಾಳೆ, ಅವಳನ್ನು ಅಲ್ಲಿ ಯಾರು ಕರೆಸ್ಕೊಂಡಿದ್ದಾರೆ, ಅವಳು ಹೋದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪನಾದರೂ ಯೋಚನೆ ಮಾಡಿದ್ದೀರಾ ಅಥವಾ ಅವಳ ಹತ್ರ ನೀವು ಕೇಳಿದ್ದೀರಾ? ಇಲ್ಲ, ಅದು ಯಾವುದನ್ನು ನೀವು ಕೇಳದೆ ಮನಸ್ಸಿಗೆ ಬಂದ ಹಾಗೆ ಅವಳು ಆ ಜಾಗಕ್ಕೆ ಹೋಗಿದ್ದಾಳೆ, ಅವಳು ತಪ್ಪು ಮಾಡೇ ಮಾಡಿದ್ದಾಳೆ ಅನ್ನೋ ರೀತಿ ಮಾತಾಡಿದ್ದೀರಿ. ಸತ್ಯ ಏನು ಅನ್ನೋದನ್ನು ನಾನು ನಿಮಗೆ ಪ್ರೂವ್ ಮಾಡ್ತೀನಿ. ಅದು ಆವಾಗ ನೀವು ಒಂದೇ ಒಂದು ಮಾತಾಡಬಾರ್ದು ಅಷ್ಟೇ. ಅಲ್ಲ, ಒಂದು ವೇಳೆ ನೀವು ಇಷ್ಟಪಡುವ ಈ ಮನೆ ಮಗಳು ಯಾರಾದರೂ ಆ ಜಾಗಕ್ಕೆ ಹೋಗಿದ್ದಿದ್ರೆ ಇದೇ ರೀತಿ ಮಾತಾಡ್ತಿದ್ರಾ, ಇದೇ ರೀತಿ ನಡ್ಕೊಳ್ತಿದ್ರಾ? ಸ್ವಲ್ಪನೂ ಮಾನವೀಯತೆ ಅನ್ನೋ ಇಲ್ಲ ಅನ್ನೋ ರೀತಿ ಇವಾಗ ಮಾತಾಡ್ತಿದ್ದೀರಾ, ನಡ್ಕೊಳ್ತಿದ್ದೀರಾ ಅಲ್ವಾ? ಅಟ್ಲೀಸ್ಟ್ ಒಂದು ಹೆಣ್ಣು ಅನ್ನೋ ರೀತಿ ಆದರೂ ನಡ್ಕೊಂಡಿದ್ದೀರಾ? ಪ್ರತಿ ಸಲ ನನ್ನ ಹೆಂಡತಿ ವಿಷಯ ಬಂದಾಗ ನೀವು ಇದೇ ರೀತಿ ನಡ್ಕೊಳ್ತಾ ಇದ್ದೀರಾ. ನೋಡ್ತೀನಿ ನಾನು, ನಿಮ್ಮ ಮನೆ ಮಗಳು, ನೀವು ಇಷ್ಟಪಡುವ ಹುಡುಗಿ ಮಗಳು ಯಾರಿಗಾದರೂ ಈ ರೀತಿ ಕಷ್ಟ ಆದರೆ ನೀವು ಇದೇ ರೀತಿ ಮಾಡ್ತೀರಾ, ಇದೇ ರೀತಿ ನಡ್ಕೊಳ್ತೀರಾ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ, ಅದೇ ರೀತಿ ನಡ್ಕೊಳ್ಳುವ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ ಅಜಿತ್. ಆವಾಗ ಭೂಮಿಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಅಳ್ತಾ ಮೇಲ್ಗಡೆ ಹೋಗ್ತಾಳೆ. ಭೂಮಿ ಅಳ್ತಾ ಹೋಗಿರೋದನ್ನು ನೋಡಿ ಬೇಜಾರು ಮಾಡಿಕೊಂಡು ಸಂಗೀತ ಮತ್ತು ಅಜಿತ್ ಕೂಡ ಮೇಲ್ಗಡೆ ಹೋಗ್ತಾರೆ. ಆವಾಗ ಸಂಗೀತ ಭೂಮಿಗೆ ಹೇಳ್ತಾರೆ, ನೋಡಮ್ಮ ಭೂಮಿ, ಇಡೀ ಪ್ರಪಂಚನೇ ನಿನ್ನ ಪರವಾಗಿ ಮಾತಾಡಿ ನಿನ್ನ ಗಂಡ ಒಬ್ಬ ನಿನ್ನ ವಿರುದ್ಧ ಮಾತಾಡದಿದ್ದರೆ ನೀನು ಇವತ್ತು ಈ ರೀತಿಯಾಗಿ ಬೇಜಾರು ಮಾಡಿಕೊಂಡು ಅಳ್ತಾ ಇರೋದು ಸರಿ. ಆದರೆ ಇವತ್ತು ನೀನು ನಿಜವಾಗ್ಲೂ ಅದೃಷ್ಟವಂತೆ ಮಗಳೇ.
ಇಡೀ ಪ್ರಪಂಚನೇ ನಿನ್ನ ವಿರುದ್ಧ ಮಾತಾಡ್ತಿದೆ, ಆದರೆ ನೀನು ತಾಳಿ ಕಟ್ಟಿದ ಗಂಡ ಮಾತ್ರ ನೀನು ನಿರ್ದೋಷಿ, ನೀನು ಯಾವ ತಪ್ಪು ಮಾಡೇ ಇಲ್ಲ ಅಂತ ಹೇಳಿ ನಿನ್ನ ಪರವಾಗಿ ನಿಂತು ನಿನ್ನ ವಿರುದ್ಧವಾಗಿ ಮಾತಾಡುವ ಬಾಯನ್ನು ಮುಚ್ಚಿಸ್ತಾ ಇದ್ದಾನೆ. ಇದು ಒಂದು ಸಾಕಲ್ವ ಮಗಳೇ, ನೀನು ಧೈರ್ಯವಾಗಿರಲಿಕ್ಕೆ, ಈ ಜನರ ವಿರುದ್ಧ ಹೋರಾಡಲಿಕ್ಕೆ ಈ ಧೈರ್ಯ ಒಂದು ಸಾಕಲ್ವ ನಿನಗೆ ಅಂತ ಹೇಳಿದಾಗ ಭೂಮಿಗೆ ಸ್ವಲ್ಪ ಧೈರ್ಯ ಬಂದು ಹೇಳ್ತಾಳೆ, ಸರಿ ಅತ್ತೆ, ನಾನು ಕೂಡ ಧೈರ್ಯವಾಗಿರಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಸಂಗೀತ ಹೇಳಿದಾಗ ಸಂಗೀತ ಕೆಳಗಡೆ ಬರ್ತಾಳೆ. ಆವಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ರೂಮ್ನಲ್ಲಿರಬೇಕಾದ್ರೆ ಅಂಜನಾ ಬಂದು ಅಜಿತ್ ಊಟಕ್ಕೆ ಬರಬೇಕಂತೆ ಅಂತ ಹೇಳಿ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಆಯ್ತು ಬರ್ತೀವಿ ಅಂತ ಹೇಳಿದಾಗ ಸಂಗೀತ ಅಂಜನಾ ಹೇಳ್ತಾಳೆ, ನೀನು ಒಬ್ಬನೇ ಬರಬೇಕಂತೆ ಅಜಿತ್, ನಿನ್ನ ಜೊತೆ ಮತ್ತಾರು ಬರಬಾರ್ದು ಅಂತ ಹೇಳಿ ಹೊರಡ್ತಾಳೆ. ಆವಾಗ ಅಜಿತ್ಗೆ ತುಂಬಾ ಬೇಜಾರಾಗಿ ಅಲ್ಲಿ ಸುಮ್ಮನೆ ನಿಂತ್ಕೊಂಡಾಗ ಭೂಮಿ ಹೇಳ್ತಾಳೆ, ನೀವು ಹೋಗಿ ಸಾಹೇಬ್ರೆ, ನಾನು ಹೇಗೂ ಊಟ ಮಾಡಿ ಆಯ್ತಲ್ವ, ನನಗೆ ಊಟ ಮಾಡಿಸಿದ್ರಿ ಅಲ್ವ ನೀವು, ಇವಾಗ ನೀವು ಹೋಗಿ ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾಗ ಅಜಿತ್ ಕೆಳಗಡೆ ಹೋಗ್ತಾನೆ. ಅಜಿತ್ ಒಬ್ಬನೇ ಬರ್ತಾ ಇರೋದನ್ನು ನೋಡಿ ಸಂಗೀತ ಹೇಳ್ತಾಳೆ, ಯಾಕೋ ಅಜಿತ್ ಒಬ್ಬನೇ ಬರ್ತಿದ್ದೀಯಾ, ಭೂಮಿಯಲ್ಲಿ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅವಳು ಇಂಥ ಜಾಗಕ್ಕೆಲ್ಲ ಬರೋದಿಲ್ಲ ಅಮ್ಮ, ಇಲ್ಲಿ ಅವಳು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ, ಇಲ್ಲಿ ಬರೀ ಕೆಟ್ಟವರೇ ತುಂಬಿಕೊಂಡಿರುವಾಗ ಈ ಜಾಗಕ್ಕೆ ಅವಳು ಬಂದರು ಅವಳ ನೆಮ್ಮದಿ ಹಾಳಾಗುತ್ತೆ ಅಮ್ಮ, ಅದಕ್ಕೋಸ್ಕರ ನಾನು ಒಬ್ಬನೇ ಬಂದೆ ಅಂತ ಹೇಳಿದಾಗ ಅಂಜನೆಗೆ ತುಂಬಾ ಖುಷಿಯಾಗಿ, ನೀನು ಒಬ್ಬನೇ ಬಂದೆ ಅಲ್ವಾ ಅಜಿತ್, ಸುಮ್ಮನೆ ಕುತ್ಕೊಂಡು ಊಟ ಮಾಡು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಪಲ್ಲವಿಕ್ಕ ನನಗೆ ಒಂದು ತಟ್ಟೆಗೆ ಊಟ ಹಾಕಿ ಕೊಡಿ ಅಂತ ಹೇಳಿದಾಗ ಅಂಜನ ಹೇಳ್ತಾಳೆ, ಯಾಕೆ ಅಜಿತ್ ಇಲ್ಲಿ ಕುತ್ಕೊಂಡು ಊಟ ಮಾಡಲಿಕ್ಕೆ ಆಗೋದಿಲ್ವಾ, ಮೇಲ್ಗಡೆ ಹೋಗಿ ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡಬೇಕಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಂಜನಾ ಜಾಸ್ತಿ ಎಗರಾಡ್ಬೇಡ, ಒಂದು ವಿಷಯ ಹೇಳ್ತೀನಿ ಸರಿಯಾಗಿ ಕೇಳಿಸ್ಕೊ, ನನ್ನ ಹೆಂಡತಿ ಭೂಮಿಗೆ ನಾನು ಆವಾಗಲೇ ಊಟ ಮಾಡಿಸಿ ಆಯಿತು, ಇವಾಗ ನಾನು ಊಟ ತಗೊಂಡು ಹೋಗ್ತಾ ಇರೋದು ನನಗೆ, ನಾನು ನನ್ನ ಹೆಂಡತಿ ಹತ್ರನೇ ಅವಳೇ ಕೈಯಾರೆ ನನಗೆ ತಿನ್ನಿಸಿದ್ರೆ ಮಾತ್ರ ನನಗೆ ಅದು ಹಿತವಾಗುವುದು, ಹಾಗಾಗಿ ಅವಳೇ ನನಗೆ ತಿನ್ನಿಸ್ಬೇಕು ಅಂತ ಹೇಳಿ ನಾನು ಅನ್ನನ ತಟ್ಟೆಗೆ ಹಾಕ್ಕೊಂಡು ತಗೊಂಡು ಹೋಗ್ತಿದ್ದೀನಿ ಅಷ್ಟೇ ಅಂತ ಹೇಳಿ ಮೇಲಕ್ಕೆ ತಟ್ಟೆನ ತಗೊಂಡು ಹೋಗ್ತಾನೆ. ನಂತರ ತಟ್ಟೆನ ತಂದು ರೂಮಲ್ಲಿ ಇಡ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ತಟ್ಟೆನ ಅಲ್ಲೇ ಇಟ್ರಿ, ನಾನು ಹೇಗೋ ಊಟ ಮಾಡಿ ಆಯ್ತಲ್ವಾ, ಇವಾಗ ನೀವು ಊಟ ಮಾಡಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನಗೆ ಹಸಿವಿಲ್ಲ ಭೂಮಿ, ನೀನು ಊಟ ಮಾಡಿ ಆಯ್ತಲ್ವ, ಇವಾಗ ನಾವು ಮಲಗು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದು ಹೇಗಾಗುತ್ತೆ ಸಾಹೇಬ್ರೆ, ನನಗೆ ಹಸಿವಾಗುತ್ತೆ ಅಂತ ಹೇಳಿ ನೀವು ಊಟ ಮಾಡಿಸಿದ್ರಿ ಅಲ್ವಾ, ಇವಾಗ ನಾನು ನಿಮಗೆ ಊಟ ಮಾಡಿಸ್ತೀನಿ ಅಂತ ಹೇಳಿ ಅಜಿತ್ಗೆ ಭೂಮಿ ಊಟ ಮಾಡಿಸ್ಲಿಕ್ಕೆ ಅಂತ ಬರ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನು ಎಷ್ಟು ದುಃಖದಲ್ಲಿದ್ದೀಯ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ನನಗೆ ಬೇಜಾರಾಗುತ್ತೆ, ನಾನು ಬೇಜಾರು ಮಾಡ್ಕೊಳ್ತೀನಿ ಅಂತ ಹೇಳಿ ನೀನು ಧೈರ್ಯ ಬಂದವ್ರ ಥರ ನಾಟಕ ಮಾಡ್ತಿದ್ದೀಯಲ್ಲ ಭೂಮಿ, ನೀನು ಏನು ಯೋಚನೆ ಮಾಡಬೇಡ, ನಾನು ನಿನಗೆ ಪ್ರಾಮಿಸ್ ಮಾಡ್ತಾಯಿದ್ದೀನಿ, ಪ್ರಾಮಿಸ್ ಮಾಡಿದ್ದೀನಿ ಅಲ್ವಾ, ನಿನ್ನನ್ನು ನಾನು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಅಜಿತ್ ಭೂಮಿಗೆ ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ತಾನೆ. ಅಷ್ಟೇ ಅಲ್ಲ, ನಿನ್ನ ಮೇಲೆ ಯಾರೋ ಬೇಕು ಅಂತಲೇ ಈ ರೀತಿ ಮಾಡಿದ್ದಾರೆ, ನಿನ್ನನ್ನು ನಡತೆಗೆಟ್ಟವಳು ಕಳಂಗಿಂತೆ ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ಹೇಳಿ ಈ ರೀತಿ ಮಾಡಿದ್ದಾರೆ. ಇದ್ರ ಬಗ್ಗೆ ನನಗೆ ಒಂದು ಸಣ್ಣ ಕ್ಲೂ ಸಹ ಸಿಕ್ಕಿದೆ, ಅದು ಯಾರು ಏನು ಅಂತ ಹೇಳಿ ನಾನು ಆದಷ್ಟು ಬೇಗ ಹುಡುಕ್ತೇನೆ, ಹಾಗೆ ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡುವ ಮಾತೇ ಇಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.